ವಿಕಲಚೇತನರ ದಿನಾಚರಣೆಯಲ್ಲಿ ಸಂಘದ ಅಭಿವೃದ್ಧಿಗೆ 1 ಲಕ್ಷ ರೂಪಾಯಿ ಹಣ ನೀಡುವ ಭರವಸೆ ನೀಡಿದ ಸಮಾಜ ಸೇವಕ ಗೋಪಿ. chintamani ಕರ್ನಾಟಕ ವಿಕಲಚೇತನ ಸಂಸ್ಥೆ ಅಭಿವೃದ್ಧಿಗಾಗಿ 1 ಲಕ್ಷ ರೂಪಾಯಿ ಹಣ ನೀಡುವ ಭರವಸೆ ನೀಡಿದ ಸಮಾಜ ಸೇವಕ ಹಾಗೂ ಕೆಎಂಕೆ ಟ್ರಸ್ಟ್ನ ಅಧ್ಯಕ್ಷರಾದ ಜಿಎನ್ ವೇಣುಗೋಪಾಲ್ ರವರು ಭರವಸೆ ನೀಡಿದರು. ಇಂದು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ವಿಕಲಚೇತನ ಸಂಸ್ಥೆ chintamani ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ವಿಕಲಚೇತನರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ವಿಕಲಚೇತನರು ಕೂಡ ಮನುಷ್ಯರೇ, ಅವರಿಗೂ ಜಗತ್ತಿನ ಆಗು ಹೋಗುಗಳಿಗೆ ಸ್ಪಂದಿಸುವ ಬೌದ್ಧಿಕ ಸಾಮರ್ಥ್ಯವಿದೆ. ಆದರೆ ಬಹುತೇಕ ಸಂದರ್ಭಗಳಲ್ಲಿ ಅವರನ್ನು ಪ್ರತ್ಯೇಕವಾಗಿ ಪರಿಗಣಿಸುವ ಪರಿಪಾಠವೂ ಕೆಲವೆಡೆ ಕಾಣಿಸ್ತಿದೆ ಅಥವಾ ಕೆಲವೆಡೆ ಅವರಿಗೆ ಇನ್ನಿಲ್ಲದ ಅನುಕಂಪ ತೋರುವುದು ಇದೆ. ಇದು ತಪ್ಪು. ವಿಕಲಚೇತನರಿಗೂ ಸ್ವಾಭಿಮಾನದಿಂದ ಬದುಕುವ ಹಕ್ಕಿದೆ. ಅವರು ಸಮಾಜದ ಮುಖ್ಯವಾಹಿನಿಗಳಲ್ಲಿ ಗುರುತಿಸಿಕೊಳ್ಳಬಲ್ಲರು. ರಾಜಕೀಯ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಮಾಹಿತಿ ತಂತ್ರಜ್ಞಾನ, ಮನೋರಂಜನೆ ಮುಂತಾದ ಕ್ಷೇತ್ರದಲ್ಲಿ ಗುರುತಿಸಬಲ್ಲರು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷ ರೇಖಾ ಉಮೇಶ್, ಮುಖಂಡರಾದ ಶೇಖ್ ಸಾದಿಕ್, ಡಾಕ್ಟರ್ ಸಂತೋಷ್, ತಾಲೂಕು ಕಾರ್ಯನಿರ್ವಹಣಾಧಿಕಾರಿಯಾದ ರವಿಕುಮಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ವಿಕಲಚೇತನ ಸಂಸ್ಥೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಿರಣ್ ನಾಯಕ್ ಬಿ, ತಾಲೂಕು ಅಧ್ಯಕ್ಷರಾದ ಬಿವಿ ನಾಗರಾಜ್, ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ತಾಲೂಕು ಅಧ್ಯಕ್ಷರಾದ ಸೈಯದ್ ಸೂಫಿ ಸಲೀಂ, ರೆಹಮತ್ ಬಿ, ಮಹಿಳಾ ಸಂಚಾಲಕರು ನಾಗೇಶ್ ವಿಎನ್, ಸಂಚಾಲಕರು ಚಂದ್ರ ಬಿ, ನಗರ ಅಧ್ಯಕ್ಷರು ವೆಂಕಟರೆಡ್ಡಿ ಕೆಎನ್, ಉಪಾಧ್ಯಕ್ಷರು ಮಂಜುಳಾ ಆರ್ಎನ್, ಮಹಿಳಾ ಸಂಚಾಲಕರು ನಾಗರಾಜ್ ಆರ್, ಸಂಚಾಲಕರು ನಟರಾಜ್ ಟಿಎಂ, ಉಪಾಧ್ಯಕ್ಷರು ಲಕ್ಷ್ಮೀದೇವಿ ವಿ, ನಸೀಬಾ, ಕಾರ್ಯದರ್ಶಿ ಗುಲ್ನಾಜ್ ಬೇಗಂ, ಖಜಾಂಚಿ ನಗರ ಆರೋಗ್ಯ ಅಧಿಕಾರಿಗಳಾದ ಶ್ರೀನಿವಾಸ ರೆಡ್ಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಮನೋಸ್ಥೈರ್ಯ ಕುಗ್ಗಿ ಹೋಗಿ ಅವರು ಡಿಫ್ರೆಂಟ್ ಆಗಿ ಬಿಹೇವ್ ಮಾಡೋದು ಆ ಥರ ಇರುತ್ತೆ, ಅದು ಬರುತ್ತೆ ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್ಗೆ. ಮತ್ತೆ ಕಿವಿ ಪ್ರಾಬ್ಲಮ್ ಇರೋದು, ಹಿಯರಿಂಗ್ ಡಿಸಬಿಲಿಟಿ ಇದ್ರೆ ಅದು ಬರುತ್ತೆ. ಕಣ್ಣಿನ ದೃಷ್ಟಿ ದೋಷ ಇರೋದು ಅದು ಬರುತ್ತೆ. ಮತ್ತೆ ಮಕ್ಕಳಲ್ಲಿ ಕೆಲವರು ಮೆಂಟಲ್ ರಿಟಾರ್ಡೇಷನ್ ಅಂತೀವಿ, ಮಕ್ಕಳಲ್ಲಿ ಬುದ್ಧಿಮಾಂದ್ಯತೆ ಇರುತ್ತೆ, ಅದು ಕೂಡ ಈ ವಿಕಲಚೇತನ ಬರುತ್ತೆ. ಸೊ ಬುದ್ಧಿಮಾಂದ್ಯತೆಗೆ ನಮ್ಮಲ್ಲಿ ಸೈಕಾಟ್ರಿಸ್ಟ್ ಇಲ್ಲ ತಾಲೂಕು ಹಾಸ್ಪಿಟಲ್ಸ್ ಅಲ್ಲಿ. ಮತ್ತೆ ಬೇರೆ ಆರ್ಥೋಪೆಡಿಕ್ ಇಂಥದಕ್ಕೆಲ್ಲ ಪ್ರತಿ ವಾರ ಶುಕ್ರವಾರ ಕ್ಯಾಂಪ್ ಇರುತ್ತೆ, ಎಲ್ಲರೂ ಬಂದು ತೋರಿಸ್ಕೋಬಹುದು. ಮಾನಸಿಕ ಅಂಗವೈಕಲ್ಯತೆಗೆ ಮಾತ್ರ ಪ್ರತಿ ತಿಂಗಳಿಗೆ ಎರಡನೇ ಮಂಗಳವಾರ ಕ್ಯಾಂಪ್ ಮಾಡ್ತೀವಿ. ಎಲ್ಲರೂ ಇದರ ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನೀವೆಲ್ಲರೂ ಮಾನಸಿಕ ಸ್ಥೈರ್ಯ.
ಈ ಇಲಾಖೆಯಿಂದ ನಿಮಗೆ ಏನು ಮಾಡಬಹುದು ಅಂತ, ಈ ಇಲಾಖೆಗಳಿಂದ ನಿಮಗೆ ಏನು ತೊಂದರೆ ಆಗ್ತದೆ ಅಂತ, ನ್ಯೂನತೆಗಳು ನಿಮಗೆ ಏನು ತೊಂದರೆ ಆಗ್ತದೆ ಅಂತ ನಿಮ್ಮ ಪರವಾಗಿ ನಾನು ಇವಾಗ ಅವ್ರಿಗೆ ಹೇಳಕ್ ಬಯಸ್ತೀನಿ. ಹೇಳ್ಬೋದಾ?
ಮೊದಲನೇದಾಗಿ ಸರ್ ಹೇಳ್ತಾ ಇದ್ರು, ನಮ್ಮ ಯುವ ಸರ್, ಕ್ರಿಯಾ ಯೋಜನೆ ವರ್ಷಕ್ಕೆ ಸರ್ಕಾರದಿಂದ ಬರುವಂತಹ ಕ್ರಿಯಾ ಯೋಜನೆಗಳಲ್ಲಿ ನೀವು ಫಲಾನುಭವಿಗಳಾಗ್ತೀರಾ. ಒಬ್ಬ MLA ಅವ್ರ ಹತ್ರ ಆಗ್ಬೋದು, ಒಬ್ಬ ನಗರಸಭೆಯಲ್ಲಿ ಆಗ್ಬೋದು, EO ಕಚೇರಿಯಲ್ಲಿ ಆಗ್ಬೋದು, ಪಂಚಾಯತ್ಗಳಲ್ಲಿ ಆಗ್ಬೋದು. ಮೊದಲೇ ಇದು ನನಗೊಂದು ಅರ್ಥ ಆಗ್ಲಿಲ್ಲ. ಸರ್ಕಾರ ನಿಮ್ಮನ್ನ ವಿಕಲಚೇತಕರು ಅಂತ ಕರೆದಿದ್ದಾರೆ, ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ನೀವುಗಳು ಆ ಕ್ರಿಯಾ ಯೋಜನೆಗಳಲ್ಲಿ ಫಲಾನುಭವಿಗಳಾಗ್ಬೇಕಂದ್ರೆ ನೀವು ಎಷ್ಟೊಂದು ತೊಂದರೆ ತಗೊಂತೀರಾ. ಈ ನಾನೊಬ್ಬ ಕೌನ್ಸಿಲರ್, ನನ್ನ ಹೆಂಡತಿ ಕೌನ್ಸಿಲರ್, ನನ್ನ ವಾರ್ಡಿನಲ್ಲಿ 2 ವರ್ಷದಲ್ಲಿ ನಾನು 2 ವೆಹಿಕಲ್ಸ್ ಕೊಡ್ತಿದ್ದೀನಿ. ಆತ ಬಂದು ನಾನು ಕೇಳ್ಕೊಬೇಕು, ಅಲ್ಲಿ ನಾನು ಅಪ್ಲಿಕೇಶನ್ ಹಾಕ್ಬೇಕು, MLA ಅವ್ರ ಹತ್ರ ನಾನು ಸೆಲೆಕ್ಷನ್ ಮಾಡಿಸ್ಬೇಕು, ಅಥವಾ ನಗರಸಭೆಗೆ ಹೋಗ್ಬೇಕು. ನಾಟವಾದ ವೆಹಿಕಲ್ ಅಂತಾನೆ ಅಲ್ವಲ್ಲ, ಒಬ್ಬರ ಕಿವಿ ಸಮಸ್ಯೆ ಇದೆ, ಒಬ್ಬರ ಕಾಲ್ ಸಮಸ್ಯೆ ಇದೆ, ಒಬ್ಬರ ಕಣ್ಣು ಸಮಸ್ಯೆ ಇದೆ, ಬಹಳಷ್ಟು ರೀತಿಗಳಲ್ಲಿ ವಿಕಲಚೇತನ ಅನ್ನೋದು ಇದೆ. ನೀವುಗಳು ನಿಮ್ಮ ಒಂದು ಏನ್ ಎಕ್ವಿಪ್ಮೆಂಟ್ ಪಡೆಯಕ್ಕೆ ಒಬ್ಬ ರಾಜಕಾರಣಿ ಜನಪ್ರತಿನಿಧಿಗಳಾಗ್ಬೋದು, ಪ್ರತಿನಿಧಿ ಹತ್ರ ಆಗ್ಬೋದು, ಅಧಿಕಾರಿ ವರ್ಗದ ಹತ್ರ ಆಗ್ಬೋದು, ಇವ್ರ ಹತ್ರ ಯಾಕೆ ಹೋಗ್ಬೇಕು ನೀವು? ನಮಗೆ ಕ್ರಿಯಾ ಯೋಜನೆಯಲ್ಲಿ ಇದನ್ನ ನೀವು ಸೆಲೆಕ್ಟ್ ಮಾಡಿ. ಯಾಕೆ ನಿಮ್ಮ ಮನೆಗಳ ಹತ್ರ, ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಒಂದು ಇರೋ ಪರಿಸ್ಥಿತಿಗೆ ನಿಮಗೆ ಯಾಕೆ ತಗೊಂಡ್ಬಂದು ಕೊಡಕ್ ಆಗ್ತಾ ಇಲ್ಲ? ಇವತ್ತು ನನ್ನ ವಾರ್ಡ್ನಲ್ಲಿ ಒಬ್ರು ಕೂತಿದ್ದಾರೆ, ಇಬ್ರಾಹಿಂ ಅಣ್ಣ ಅಂತ, 65.
ಮನವಿ ಮಾಡ್ಕೊಂಡಾಗ ಪ್ರತಿಯೊಂದು ಅಂಗವಿಕಲರ ಸಮಸ್ಯೆ ಇದ್ದಾಗ ನೀವು ಫೋನ್ ಬಂದಾಗ ನೀವು ವಿಡಿಯೋ ಕಾನ್ಫರೆನ್ಸ್ ಕಾಲ್ ಮಾತಾಡಿ, ನೀವು ಯಾಕೆ ಮಾತಾಡಲ್ಲ ಅಂತ ಕೇಳಿ ಅವ್ರಿಗೆಲ್ಲ ಪ್ರತಿಯೊಂದು ಕಾಲಲ್ಲೂ ಮಾತಾಡಿಸ್ತಾ ಇದ್ದಾರೆ. ಅದಾಗಬೇಕು. ಅಂಗವಿಕಲರ ಚೇತನ ಸಂಘದಿಂದ ಈ ಸಂಘ ಬೆಳೀಬೇಕು ಅಂತ ಹೇಳ್ತಾ ನಮ್ಮ KMK trust ವತಿಯಿಂದ ನಾನು 1 ಲಕ್ಷ ರೂಪಾಯಿಗಳನ್ನ ಈ ಅಂಗವಿಕಲರ ಸಂಘಕ್ಕೆ ಅವ್ರಿಗೆ ಕೊಡುಗೆಯಾಗಿ ಕೊಡ್ತೀನಿ. ಅವ್ರ ಇತರೆ ಕಾರ್ಯಕ್ರಮಗಳಿಗೆ ಅವರು ಉಪಯೋಗಿಸ್ಕೊಂಡು ಅವರು ನನ್ನ ಸೋದರರಂತೆ ಸೋದರಿಯಂತೆ ನಾನು ಕಾಣ್ತೀನಿ. ಅವರಿಗೆ ದೇವರು ಒಳ್ಳೇದು ಮಾಡಿ ಅಂಗವಿಕಲತೆ ಅನ್ನೋದನ್ನ ನೀವು ಮರಿಬೇಕು ಅಂತೇಳಿ ಸರ್ಕಾರಿ ಸೌಲಭ್ಯಗಳನ್ನ ನೀವು ಒಗ್ಗಟ್ಟಾಗಿ ಪಡೆಯೋದ್ರಲ್ಲಿ ನೀವು ಒಂದು ಒಗ್ಗಟ್ಟು ಸಾಧಿಸ್ತಾ ಇದ್ದೀರಿ. ನಾವು 500 ಜನ ಸೇರೋದು ಒಂದೇ, ನೀವು 50 ಜನ ಸೇರೋದು ಒಂದೇ. 50 ಜನ ಬರಬೇಕು ಅಂದಾಗ ಎಷ್ಟು ಕಷ್ಟ ಇರ್ತದೆ, ಎಲ್ಲಿಂದ ಬಂದಿರ್ತೀರಿ ಅನ್ನೋದು ಭಾರಿ ಕಷ್ಟವಾಗಿ ಬಂದಿರ್ತೀರಿ, ಬೆಳಗ್ಗೆ ಎದ್ದು ತಮ್ಮ ಕೆಲಸಗಳು ಮಾಡಿಕೊಂಡು. ಆದ್ದರಿಂದ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ.
ಮೇಡಮ್ ಅಂತ ಯಾರು ಕರೀದ್ರು ಒಪ್ಕೊಳ್ತೀನಿ, ಆಮೇಲೆ ನಿಮಗೆ ಹೇಳ್ತೀನಿ ಸಾರ್ ಮೇಡಮ್ ನನಗೆ ಇಷ್ಟ ಇಲ್ಲ, ಕಿರಣ್ ಅಂತ ಕರಿ ಅಂತ. ಯಾಕೆ ಅಂತ ಹೇಳಿದ್ರೆ ನನ್ನ ಬಾಡಿ ವೀಲ್ ಚೇರ್ನಲ್ಲಿ ಕುತ್ಕೊಂಡ್ರೆ ನಿಮ್ಗೆ ಕಾಣಿಸ್ತಾ ಇದೆ, ಅಯ್ಯೋ ಪಾಪ ಅಂಗವಿಕಲರು ಅಂತ. ನನ್ನ ಮನಸ್ಸು ಅನಿಸ್ತಾ ಇದೆಯಾ? ಸೊ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಾನು ಹುಟ್ಟುವಾಗ ಬೈ ಬರ್ತ್ is female, ಈಗ ನಾನು ಮ್ಯಾನ್ ಆಗಿದ್ದೇನೆ. ಅದು ಹೇಗೆ ಸಾಧ್ಯ? ಏನಾಯಿತು? ಥರ್ಡ್ ಜೆಂಡರ್ ಯಾರು ಅಂತ ಹೇಳೋದು ದೊಡ್ಡ ಪದ ಅದು. ನಿಮ್ಗೀಗ ಅಂಗವಿಕಲರ ಜೊತೆ ಹೇಳಕ್ ಇಷ್ಟ ಇಲ್ಲ. ಯಾಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ, ಆ ಜನ ಜೊತೆ ಅದು ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನಿಮ್ಗೋಸ್ಕರ ಕ್ಲಾರಿಟಿಯಾಗಿ ಥರ್ಡ್ ಜೆಂಡರ್ ಗೌರವವಾಗಿ ಇರ್ಬೇಕು. ಗೌರವ ಕೊಡ್ಬೇಕಾ ಬೇಡಣ? ನಾವು ಬದುಕಬೇಕಾ ಬೇಡಣ? ಸಮಾನ ಹಕ್ಕು ಇದೆಯಾ ಇಲ್ಲ? ಸುಪ್ರೀಂ ಕೋರ್ಟ್ ತೀರ್ಪು ಬಂದ್ಮೇಲೆ ಎಲ್ಲರಿಗೆ ಸಮಾನ ಹಕ್ಕು ಇದೆ. ಓಕೆನಾ? ಕ್ಲಾರಿಟಿನಾ? ಸೊ ನಾನು ಒಂದು ಚಿಕ್ಕ ತಂಡದಲ್ಲಿ ಹುಟ್ಟಿರೋ ಜನ, ಹನುಮಾನ್ ತಂಡ ಅಂತ, ವರಂಗಲ್ ಹತ್ರ ತೆಲಂಗಾಣದಲ್ಲಿ. ನನ್ನ ಜೀವನ ಎಲ್ಲರಿಗೂ ಗೊತ್ತಿದೆ ಆಲ್ಮೋಸ್ಟ್. ಯೂಟ್ಯೂಬ್ ಹೋಗಿ ಕಿರಣ್ ನಾಯಕ್ ಹೊಡೆದ್ರೆ ಬರುತ್ತೆ, ನನ್ನ ಮೂವೀಸ್ ಎಲ್ಲ ಬರುತ್ತೆ. ಇಲ್ಲಾಂದ್ರೆ ಗೂಗಲ್ ಕಿರಣ್ ನಾಯಕ್ ಹೊಡೆದ್ರೆ ಚರಿತ್ರ ಎಲ್ಲ ಬರುತ್ತೆ, ಅದು ಬೇರೆ ಕತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಾನು ಬದುಕಿ ಇದ್ದೀನಿ ಅಂದ್ರೆ ನನ್ನ ಸಂಸ್ಥೆ ಕಾರಣ, ಕರ್ನಾಟಕ ವಿಕಲಚೇತನರ ಸಂಸ್ಥೆ ನನ್ನ ಜೀವನಕ್ಕೆ ಬುನಾದಿ. ಸೊ ಆ ಸಂಸ್ಥೆ ಜೊತೆ ನಾನು ಇದ್ದೀನಿ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಫ್ಲೋರೈಡ್ ವಾಟರ್, ಮಾನಸಿಕ ಹಿಂಸೆ, ಸೆಕ್ಷುವಲ್ ಹರಾಸ್ಮೆಂಟ್ ಇದೆಲ್ಲ ಸ್ಟಾಪ್ ಮಾಡೋಕ್ಕೆ ಸತತವಾಗಿ 15 ವರ್ಷ ನಮ್ಮ ತಂಡ ಇವತ್ತು ಕೆಲಸ ಮಾಡಿದಂದ್ರೆ ಆ ತಂಡ ಎಲ್ಲ ಟೀಮ್ ಅವರು ಇಲ್ಲಿದ್ದಾರೆ.
ಇದೇ ನಮ್ಮ ತಾಲೂಕು ಪಂಚಾಯತಿಯ ಅಲ್ಲಲ್ಲಿ ಡಿಸೆಂಬರ್ 5ರಂದು ಅಂದ್ಕೊಂಡಿದ್ವಿ. ಈಗಲೂ ಸಹ ಇವತ್ತು ಸಹ ನಮ್ಮ ಕಿರಣ್ ಅವರು ಇದೊಂದು ಒಂದು ಒಳ್ಳೆ ವಿಶ್ವ ಅಂಗವಿಕಲರ ದಿನಾಚರಣೆಯನ್ನು ನಾವು ಇನ್ನೂ ತುಂಬ ವಿಜೃಂಭಣೆಯಿಂದ ಮತ್ತು ಯಶಸ್ವಿಯಾಗಿ ನಾವು ಒಂದು ಜನಪ್ರಿಯವಾಗಿ ಮಾಡಬೇಕು ಅಂತೇಳಿ ನಮ್ಮನ್ನು ಕೇಳಿಕೊಂಡಾಗ, ಸರ್ ಚಿಂತಾಮಣಿಯಲ್ಲೇ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನನಗೂ ಸಂತೋಷ ಆಯಿತು. ಆಯಿತು, ಖಂಡಿತ ಮಾಡೋಣ ಅಂತೇಳಿ. ಇವತ್ತು ಇಲ್ಲಿ ಇಷ್ಟು ದೊಡ್ಡದಾಗಿ ಎಲ್ಲರೂ ಬಂದಿದ್ದೀರಾ, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಯೋದಕ್ಕೆ ಕಿರಣ್ ಅವರಿಗೆ ನಾನು ಅಭಿನಂದನೆ ಹೇಳ್ತೀನಿ. ಮೊದಲಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಗರಸಭೆ ಅಧ್ಯಕ್ಷರಾದಂಥ ಶ್ರೀಮತಿ ರೇಣುಕಾ ಮೇಡಮ್ ಅವರೇ, ಅದೇ ರೀತಿ ಸ್ನೇಹಿತರಾದಂಥ CDPO Mahendra ಅವರೇ, THO ಅವರೇ, ವೇಣುಗೋಪಾಲ್ ಅವರೇ, ಶ್ರೀನಿವಾಸ್ ಅವರೇ, ನಗರಸಭೆ ಸದಸ್ಯರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ವಿಶೇಷ ಚೇತನರು, ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಈ ಹಿಂದೆನೂ ನಾನು ಡಿಸೆಂಬರ್ 5ನೇ ತಾರೀಕು ಹೇಳಿದ್ದೆ, ಯಾವುದೇ ಒಂದು ಕ್ರಿಯಾ ಯೋಜನೆ ನಮ್ಮ ಜಿಲ್ಲಾ ಮಟ್ಟದಲ್ಲಿರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಯಾವುದೇ ಒಂದು ಕ್ರಿಯಾ ಯೋಜನೆಯನ್ನ ನಾವು ತಯಾರಿಸಬೇಕಂದ್ರೆ ಅದರಲ್ಲಿ ಅಂಗವಿಕಲರಿಗಾಗಿ 5% ಮೀಸಲಿಡಬೇಕು. ಸೊ ಈ 5ನ್ನ ಅದನ್ನ ನೀವು ಪ್ರತಿಯೊಬ್ಬ ಗ್ರಾಮ ಪಂಚಾಯತಿಯಲ್ಲೂ ಸಹ MRW ಮತ್ತೆ VRW ಅಂತೇಳಿ ಒಂದು ಕಮಿಟಿ ಇರುತ್ತೆ. ಸೊ ಅದರಲ್ಲಿ
ಒಂದು ನಮ್ಮ THO ಹೇಳಿದಂಗೆ ಶೇಕಡ ಪ್ರಮಾಣ 90ಕ್ಕಿಂತ ಹೆಚ್ಚಾಗಿರ್ತಕ್ಕಂಥವರ ಪ್ರಮಾಣವನ್ನು ನೀವು ಗುರುತಿಸಿ ನಮಗೆ ತಾಲೂಕು ಮಟ್ಟದಲ್ಲಿ ಕಳಿಸ್ಕೊಟ್ರೆ ನಿಮಗೆ ಒಂದು ನಮ್ಮ 5% ಅನುದಾನದಲ್ಲಿ ನಿಮಗೆ ಎಲ್ಲ ಸೌಲಭ್ಯಗಳನ್ನು ಕೊಡೋದಕ್ಕೆ ಅವಕಾಶ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ 5% ಕಡ್ಡಾಯವಾಗಿ ನಾವು ಖರ್ಚು ಮಾಡಬೇಕಾಗತ್ತೆ. ಈಗ ನಾವು ಗ್ರಾಮ ಪಂಚಾಯತ್ಗಳಲ್ಲಿ ಸಾಕಷ್ಟು ಒಂದು ರ್ಯಾಂಪ್ಗಳಿರ್ಬೋದು, ಮತ್ತೆ ಅವರಿಗೆ ಒಂದು ಟೇಬಲ್, ಕುರ್ಚಿ ಇವೆಲ್ಲ ಗ್ರಾಮ ಪಂಚಾಯತಿಯಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೇವೆ. ಅದೇ ರೀತಿ ತಾಲೂಕು ಪಂಚಾಯತಿಯಲ್ಲೂ ಸಹ ಬರ್ತಕ್ಕಂಥ ಎಲ್ಲರಿಗೂ ಸಹ ನಮ್ಮ ತಾಲೂಕು ಪಂಚಾಯತಿ ಅನುದಾನದಲ್ಲೂ ಸಹ ಅವರಿಗೆ ವಿಶೇಷವಾಗಿ ವೀಲ್ ಚೇರ್, ತ್ರಿಚಕ್ರ ವಾಹನ ಇರ್ಬೋದು, ಮತ್ತೆ ಅವರ ಬೇಡಿಕೆ ಆಧಾರಿತ ಒಂದು ಸಾಮಗ್ರಿಗಳನ್ನು ಸಹ ಈಗಾಗಲೇ ನಾವು ನೀಡಿದ್ದೀವಿ. ಅದೇ ರೀತಿ ಒಂದು ಜಿಲ್ಲಾ ಅಂಗವಿಕಲರ ಕಲ್ಯಾಣ ನಿಧಿಯಲ್ಲೂ ಸಹ ಈಗಾಗಲೇ ಒಂದು ಕಳೆದ ತಿಂಗಳಲ್ಲಿ ಒಂದು 13 ತ್ರಿಚಕ್ರ ವಾಹನಗಳನ್ನು ಸಹ ಸೌಲಭ್ಯವನ್ನು ಮಾನ್ಯ ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ ನೀಡಲಾಯಿತು. ಸೊ ಅದಕ್ಕೇನೆ ನಾನು ಎಲ್ಲರ ಹತ್ರನೂ ವಿನಂತಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ನೀವು ಯಾರಿಗೂ ಕಡಿಮೆ ಇಲ್ಲ, ಸಮಾಜದಲ್ಲಿ ನೀವು ಸಹ ಮುಂದೆ ಬರಬೇಕು. ಇದರಲ್ಲಿ ಯಾವುದೇ ರೀತಿ ಜಾತೀಯತೆ ಇರಲ್ಲ, ನಿಮಗೆ ಒಂದು ಧರ್ಮ ಸೀಮಿತ ಇರಲ್ಲ. ನಿಮಗೆ ಸರ್ಕಾರ ಈ ರೀತಿ ಸವಲತ್ತು ಕೊಟ್ಟಿರೋದನ್ನ ನೀವು ಪ್ರತಿಯೊಬ್ಬರು ಬಂದು ನೇರವಾಗಿ ನಮ್ಮನ್ನ ಕೇಳ್ಬೋದು. ನಿಮ್ಮ ಸವಲತ್ತುಗಳು ನಿಮ್ಮ ಹಕ್ಕು, ನೀವು ಕೇಳೋದಕ್ಕೆ ಯಾವಾಗಲೂ ಸಹ ನಿಮಗೆ ಗ್ರಾಮ ಪಂಚಾಯತಿ ಇರ್ಬೋದು, ನಮ್ಮ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಜಿಲ್ಲಾ ಅಂಗವಿಕಲರ ಕಲ್ಯಾಣ ಒಂದು ಏನು ಇಲಾಖೆ ಇದೆ, ಸೊ ಅಲ್ಲೂ ಸಹ ನೀವು ಧೈರ್ಯವಾಗಿ ಈ ಒಂದು ಏನು ಹೇಳಿದೀವಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ತಾವು ತಮ್ಮ ಹಕ್ಕನ್ನು ಕೇಳಿ ತಮ್ಮ ಸೌಲಭ್ಯಗಳನ್ನು ಪಡಿಸ್ಕೋಬೋದು. ಮತ್ತೆ ಇವತ್ತು
ಸರ್ಕಾರಿ ಸವಲತ್ತುಗಳು, ನೂರಾರು ಸರ್ಕಾರಿ ಸವಲತ್ತು ವಿಕಲಚೇತನರಿಗೆ ಕೊಡ್ತಾ ಇದ್ದಾರೆ. ಎಷ್ಟೇ ಕೊಟ್ಟರು ಆ ಒಂದು ಅಂಧಕಾರವನ್ನ ಹೋಗ್ಲಾಡಿಸ್ಬೇಕು ಅಂದಾಗ ನಾವು ಇತರೆ ಚೆನ್ನಾಗಿರುವಂಥ ನಾವುಗಳು ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ಒಂದು ಆತ್ಮೀಯವಾಗಿ ಮಾತಾಡಿದಾಗ ಅವರು ವಿಕಲಚೇತನರು ಅನ್ನೋದು ಸ್ವಲ್ಪ ಮರೀತಾರೆ ಜನ. ಇವತ್ತು ಮನೆಯಲ್ಲಿ ಇವತ್ತು ನಾನು ಅದೇ ಥರ ಆಗಿರ್ಬೋದು ಅನ್ನೋದು ಭಾವನೆ ಮಾಡಬೇಕು. ಪರಿಸ್ಥಿತಿ ಯಾವ ಥರ ಇದೆ ಅಂದರೆ, ಮನುಷ್ಯರು ಚೆನ್ನಾಗಿರೋ ಒಂದು ಆಕ್ಸಿಡೆಂಟ್ ಆದಾಗ ತಿರ್ಗಾ ಅವನು ಅಲ್ಲೇ ಸೇರ್ತಾನೆ. ಅದನ್ನು ಎಲ್ಲೇ ಇದ್ರೆ ನಾನಾ ಕಂಟ್ರಿಗಳಲ್ಲಿ ಹೋದಾಗ ಭಾರಿ ಬೆಲೆ ಕೊಡ್ತಾರೆ ವಿಕಲಚೇತನರಿಗೆ. ಅವ್ರು ಹೋಗೋ ತನಕ ಅವ್ರು ಯಾವ್ದು ಮುಟ್ಟಿದೆ ಅವ್ರನ್ನ ಕೇಳಿ ಅವ್ರಿಗೆ ಪ್ರೀತಿ ಗೌರವದಿಂದ ಕೊಡ್ತಾರೆ ಬೇರೆ ಕಂಟ್ರಿಗಳಲ್ಲಿ.
ಅದೇ ರೀತಿ ನಾವು ನಮ್ಮನೆ ಅಣ್ಣ ತಮ್ಮನ್ನು, ಅಕ್ಕ ತಂಗಿನೋ ಈ ಥರ ಆಗಿದೆ ಅಂತ ಅವರಲ್ಲಿ ನಾವು ಬೆರೆತು ಒಂದು 10 ನಿಮಿಷ ಮಾತಾಡಿದಾಗ ಅವ್ರಿಗೊಂದೇನೋ ಸಂತೋಷ ಅನ್ನೋದು, ಉಲ್ಲಾಸ ಅನ್ನೋದು ಬರ್ತದೆ. ಸರ್ಕಾರಿ ಸೌಲಭ್ಯಗಳು ಅವರು ತಾಲೂಕು ಆಫೀಸ್ ಆಗಲಿ, ಅವರು ಇನ್ನೊಂದು ಡಿಪಾರ್ಟ್ಮೆಂಟ್ ಆಗಲಿ ತಿರುಗ್ಕೊಡು. ಪ್ರತಿಯೊಬ್ಬರು ಅಂಗವಿಕಲ ಅನ್ನೋದು ಒಂದು ಸರ್ಕಾರದಲ್ಲಿ ಎಷ್ಟು ಜನ ಗುರುತಿಸಿರ್ತಾರೋ ಅವ್ರಿಗೆ ಒಂದು ಮೊಬೈಲ್ ಸಂಖ್ಯೆ ನೀಡಿ ಅವರ ಕಷ್ಟ ಸುಖಗಳು ಅವ್ರ ಮನೆ ಹತ್ರ ಹೋಗಿ ತಲುಪುವಂಥ ಕೆಲಸಗಳಾಗಬೇಕು. ಅವ್ರು ಒಂದು ಸೈಕಲ್ ತೊಳ್ಕೊಂಡು 5 ಕಿಲೋಮೀಟರ್ ಅಲ್ಲಿ ಅವ್ರು ಶಕ್ತಿವಂತರು, ಬುದ್ಧಿವಂತರು. ಪ್ರತಿ ಮನುಷ್ಯನಿಗೆ ನಾನು ಒಂದು ಅಂಗವಿಕಲತೆ ಜಾಸ್ತಿ ಬುದ್ಧಿ ಓಡ್ತದೆ ತಲೆಯಲ್ಲಿ. ಪ್ರತಿಯೊಂದು ಅವ್ರು ಸಾಧನೆ ಮಾಡಿಕೊಂಡು ಆ ತಾಲೂಕು ಆಫೀಸ್ ಆಗಲಿ, ಆ ಸಬ್ ರಿಜಿಸ್ಟರ್ ಆಫೀಸ್ ಆಗಲಿ, ಆ ದೇವಸ್ಥಾನ ಆಗಲಿ ತಲುಪೋದಕ್ಕೆ ಅವ್ರು ಎಷ್ಟು ಕಷ್ಟ ಬೀಳ್ತಾರೆ ಅಂದಾಗ ನಮ್ಮ ಅಧಿಕಾರಿಗಳು ಅದನ್ನು ನೋಡ್ತಾರೆ, ಬಂದಿದ್ದಾರೆ ಅಂದಾಗ ಅಲ್ಲಿ ಗೌರವ ಕೊಡ್ತಾರೆ. ಅವ್ರ ಗೌರವ ಇವತ್ತು ನೆಟ್ವರ್ಕು, ಇವತ್ತು ಫೋನಲ್ಲಿ ಜಾಸ್ತಿ ಇಂಟರ್ನೆಟ್ ಇರೋದ್ರಿಂದ ಅಲ್ಲೇ ಅಧಿಕಾರಿಗಳು ಹೋಗಿ ನಿನ್ ಕೆಲಸ ಏನು, ನಿಂದೇನು, ಇಲ್ಲ ವಿಡಿಯೋ ಕಾನ್ಫರೆನ್ಸ್ ಕಾಲ್ ಹಾಕು, ನಿಂದೇನಾಗೈತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಅಧಿಕಾರಿಗಳು ಮಾತಾಡಬೇಕು.
ಒಂದ್ ವಿಕಲಚೇತನ ಹೆಣ್ಮಕ್ಳು ಮತ್ತೆ ಮಕ್ಳು ನಾವ್ ಯಾರು ಅಂತಾನೆ ಮರ್ತ್ ಬಿಡ್ತೀವಿ. ಗವ್ರ್ಮೆಂಟ್ ಅವರು ಹಲವಾರು ತರದ್ದು ಸೌಲಭ್ಯಗಳನ್ನ ಮಾಡ್ಕೊಟ್ಟಿದ್ದಾರೆ. KVS ಅಂತ ಒಂದು ಲೀಡರ್ಶಿಪ್ ಏನ್ ಸಂಸ್ಥೆ ಇದೆ, ತುಂಬಾ ಸ್ಟ್ರಾಂಗ್ ಸಂಸ್ಥೆ ಇದು. ಅವರು ಹಲವಾರು ತರದ್ದು ಸೌಲಭ್ಯಗಳನ್ನ ನಮ್ಮ ವಿಕಲಚೇತನ ಹೆಣ್ಮಕ್ಳಿಗೆ ಮಾಡ್ಕೊಟ್ಟಿದ್ದಾರೆ. ಬಟ್ ಧೈರ್ಯ ಮಾಡಿ ಮುಂದೆ ಬರ್ಬೇಕಾಗಿರೋರು ವಿಕಲಚೇತನ ಹೆಣ್ಮಕ್ಳು. ಯಾವತ್ತು ನಾವು ಇಲ್ಲ ಅಂತ ಎದ್ದು ಮೆಟ್ಟು ನಿಲ್ತೀವೋ, ಕೆಲವೊಂದು ವೈಲೆನ್ಸ್ ಮೇಲೆ, ಲಿಂಗಾಧಾರಿತ ದೌರ್ಜನ್ಯದ ವಿರುದ್ಧವಾಗಿ ನಾವ್ ಯಾವಾಗ ಎದ್ದು ನಿಲ್ತೀವೋ, ಆ ದೌರ್ಜನ್ಯ ಏನಾಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಎದ್ದು ನಿಂತು ನಾವ್ ನಮ್ಮ ಶಕ್ತಿಗಳನ್ನ ತೋರಿಸಿದಾಗ ಆರಾಮಾಗಿ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ ನಾವು ದಾರಿ ಮಾಡ್ಕೊಡ್ಬೇಕು. ಅದಕ್ಕೆ ಬೇರೆ ಯಾರು ಅಲ್ಲ, ಒಂದ್ ಸ್ವಂತವಾಗಿ ನನ್ನ ಸ್ವಂತ ಬುದ್ಧಿ ಉಪಯೋಗಿಸಿ, ಸೆಲ್ಫ್ ರೆಸ್ಪೆಕ್ಟ್ ಅಂತ ಏನಂತಾರೆ, ಸೆಲ್ಫ್ ಲವ್ ಅಂತ ಏನಂತಿದ್ದಾರೆ, ನನ್ನನ್ನು ನಾನು ಪ್ರೀತಿಸ್ಕೊಂಡು ಮರ್ಯಾದಿಸ್ಕೊಂಡಾಗ ನಾವು ಯಾರೇ ಆಗ್ಲಿ ನಮ್ಮ ಮೇಲೆ ಕೈ ಮಾಡ್ಲಿಕ್ಕಾಗ್ಲಿ, ಮಾತಾಡ್ಲಿಕ್ಕಾಗ್ಲಿ, ಇಲ್ಲ ಸೈಕಲಾಜಿಕಲಿ ತೊಂದರೆ ಕೊಡ್ಲಿಕ್ಕಾಗ್ಲಿ ನಾವು ಅದನ್ನ ತಡೆಗಟ್ಟಕ್ಕೆ ಶುರು ಮಾಡ್ತೀವಿ. ಆ ಶುರು ಮಾಡಿದಾಗ ನಿಮಗೆ ಸಪೋರ್ಟ್ ಮಾಡಕ್ಕೆ KVS ಆಗ್ಲಿ, ಗವರ್ಮೆಂಟ್ ಆಗ್ಲಿ, ಇಲ್ಲ KVS ಜೊತೆ ನಮ್ಮಂತ ಸಮಾಜ ಸೇವಕರಾಗ್ಲಿ ನಿಲ್ತೀವಿ. ಸೊ ಕೊನೆ ಲಾಸ್ಟ್ ಟೈಮ್ ಇದ್ದಾಗ ನಾವು ಹಲವಾರು ಪ್ಲಾನ್ ಮಾಡಿ.
ಅರವಿಂದ್ 463 ಮಾರ್ಕ್ಸ್ ಬಂದಿದೆ. ಮತ್ತೆ ಕೀರ್ತನ ಅವರು 93% ಬಂದು ಅವ್ರಿಗೆಲ್ಲರಿಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಜಿಲ್ಲೆಯಲ್ಲಿ ಪ್ರಮಾದ ಪ್ರೆಸೆಂಟ್ ಅವರು ಅಂಗವಿಕಲ ಕ್ಷೇತ್ರದಲ್ಲಿ ಎಲ್ಲ ರನ್ನಿಂಗ್ ಅಲ್ಲಿ ಕೂಡ ಅವರು ಫಸ್ಟ್ ಇದ್ದಾರೆ. ಅವ್ರಿಗೆ DC madam Lata ಅವರಿಗೆ ಕೂಡ ಸುಮಾರು ಸನ್ಮಾನಗಳು ನಡೀತಿದೆ. ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಅವಾರ್ಡ್ಗಳನ್ನು ತಗೊಂಡಿರೋ ಕೀರ್ತನ ಅವರು ಕೂಡ KVS ಅವರಿಗೆ ಇವತ್ತು ನಾಲ್ಕು ಜನ ಸ್ಟೂಡೆಂಟ್ಸ್ಗೆ ಮುಂದೆ ಹೈಯರ್ ಎಜುಕೇಶನ್ಗೆ ಗವರ್ಮೆಂಟ್ ಇಂದ ಕೂಡ ಸ್ಕಾಲರ್ಶಿಪ್ ಅಪ್ಲೈ ಮಾಡ್ಕೋಬೇಕು. ಸ್ಕಾಲರ್ಶಿಪ್ ಅಲ್ಲಿ 5% ನಗರಸಭೆ, ಗ್ರಾಮ ಪಂಚಾಯತ್ ಅಪ್ಲೈ ಮಾಡಿ ಎಜುಕೇಶನ್ಗೆ 100% ಸಪೋರ್ಟ್ ಇದೆ. ಯಾವಾಗಲೂ ನಿಮ್ ಜೊತೆ ಸರ್ಕಾರ ಮತ್ತು ಸಂಸ್ಥೆಗಳು ಇರುತ್ತಂತ ಹೇಳ್ತಾ ನಿಮಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you students.
ಈ ಕಡೆ.